ಹುಬ್ಬಳ್ಳಿಯ ಯುವತಿ ಅಂಜಲಿ ಅಂಬಿಗೇರ ಹತ್ಯೆ ಪ್ರಕರಣ ಖಂಡಿಸಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಇಂದು ಬಿಜೆಪಿ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಯಿತು. ಈ ವೇಳೆ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ, ಚಿಕ್ಕೋಡಿ ಘಟಕದ ಅಧ್ಯಕ್ಷ ಸತೀಶ್ ಅಪ್ಪಾಜಿ ಗೌಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರುಂಡವನ್ನು ಕತ್ತರಿಸಿ ಅವಳು ಕೊಲೆ ಆಯ್ತು.
ಬಳಿಕ ಶಾಂಭವಿ ಅಶ್ವತ್ಥಪುರ, ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಕೊಲೆಗಳು, ಅತ್ಯಾಚಾರ ಪ್ರಕರಣಗಳು ನಡೆಯುತ್ತಿದ್ದರೂ ಕ್ರಮ ಕೈಗೊಳ್ಳಲು ಸರ್ಕಾರ ವಿಫಲವಾಗಿದೆ.
ಮೊನ್ನೆ ಹದಿನೆಂಟು ಮೇಗೆ ಪುನಃ ಹುಬ್ಳಿಯಲ್ಲಿ ಒಂದು ಹೆಣ್ಮಕ್ಳ ಮೇಲೆ, ಇಪ್ಪತ್ತೊಂದು ವರ್ಷದ ಒಂದು ಹೆಣ್ಣಿನ ಮೇಲೆ ಹಲ್ಲೆ ಮಾಡಿ ಅವಳಿಗೆ ಅವಳು ಕೊಲೆ ಆಯ್ತು.
ತಕ್ಷಣ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದರು.
ಹಾವೇರಿಯಲ್ಲಿ ಒಂದು ಏಳು ಪುರುಷರು ಸೇರಿ ಒಂದು ಹೆಣ್ಮಕ್ಳಿಗೆ ಮೇಲೆ ಅತ್ಯಾಚಾರ ಮಾಡಿದ್ರು. ಈ ತರ ಮೇಲಿನ ಮೇಲೆ ಕೊಲೆಗಳು, ಅತ್ಯಾಚಾರ ನಡೀತಾನೆ ಇದ್ದೇವೆ ಇದಾವೆ. ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಏನಾದ್ರೂ ಇದಕ್ ಇದಕ್ಕೊಂದು ಕಾನೂನು ಸುವ್ಯವಸ್ಥೆ ನೀಡ್ತಿದ್ರೆ ಈ ತರ ಮೇಲಿನ ಮೇಲೆ ಆಗ್ತಾ ಇರ್ಲಿಲ್ಲ. ಸರ್ಕಾರ ಬಹುಶಃ ಕಣ್ಣು ಮುಚ್ಕೊಂಡು ಕೂತಿದೆ, ಎಲ್ಲೂ ಕಾನೂನು ಸುವ್ಯವಸ್ಥೆ ಇಲ್ಲ.
ಆದ ಕಾರಣ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲವಾಗಿದೆ.
ಸತೀಶ್ ಅಪ್ಪಾಜಿಗೋಳ, ರಾಜ್ಯದ ಮಹಿಳೆಯರಿಗೆ ಸುರಕ್ಷತೆ ನೀಡುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ.
ಈ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಬೇರೆ ಕೆಲಸದಲ್ಲಿ ಹೊರತು ಅವರು ಸರ್ಕಾರ ಉಳಿಸೋದ್ರ ಬಗ್ಗೆ ಅವರು ಕೆಲಸಕ್ಕೆ ವಿನಃ ಕಾನೂನು ಕ್ರಮ ತಗೊಂಡು ಯೋಗ್ಯ ಕ್ರಮ ಕರ್ಕೊಂಡು ಅಮಾಯಕ ಹೆಣ್ಣು ಮಕ್ಕಳ ಜೀವ ಉಳಿಸುವ ಕೆಲಸ ಮಾಡ್ತಾ ಇಲ್ಲ.
ಗೃಹ ಇಲಾಖೆ ವೈಫಲ್ಯದ ಹಿನ್ನೆಲೆಯಲ್ಲಿ ಸಚಿವ ಡಾ ಜಿ ಪರಮೇಶ್ವರ ಅವರನ್ನು ಆ ಸ್ಥಾನದಿಂದ ವಜಾ ಮಾಡಬೇಕು ಎಂದರು.
ಆದ ಕಾರಣ ಈ ರಾಜ್ಯ ಸರ್ಕಾರ ಗೌರವಾನ್ವಿತ ರಾಜ್ಯಪಾಲರು, ಗೃಹ ಮಂತ್ರಿಗಳಾದ ಶ್ರೀ ಪರಮೇಶ್ವರ್ ಅವರನ್ನು ವಜಾ ಮಾಡಿಸಬೇಕೆಂದು ಅವರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ.